ಅಂತೂ ಇಂತೂ ಕೊನೆಗೂ ದಕ್ಷಿಣ ಕಾಶಿಯಲ್ಲಿ ಅಂಧಕಾಸುರ ಸಂಹಾರ ಆಚರಣೆ ಯಶಸ್ವಿಯಾಗಿ ಮುಗಿದಿದೆ. ಬೆಟ್ಟದಂತೆ ಎದುರಾಗಿದ್ದ ದೊಡ್ಡ ಸಮಸ್ಯೆಯೊಂದು ಮಂಜಿನಂತೆ ಕರಗಿ ಹೋಗಿದೆ. ಏನಿದು ಅಂಧಕಾಸುರ ಸಂಹಾರ ಆಚರಣೆ ಕಥೆ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ.
ರಕ್ಕಸ ಅಂಧಕಾಸುರನ ಬೃಹತ್ ರಂಗೋಲಿ, ತಾಂಡವೇಶ್ವರ ಮೂರ್ತಿ ಹೊತ್ತು ಆವೇಶದಿಂದ ಮುನ್ನುಗ್ಗಿ ಬರ್ತಿರುವ ಅರ್ಚಕರು. ನೋಡ ನೋಡ್ತಿದ್ದಂತೆ ರಂಗೋಲಿಯಲ್ಲಿ ಬಿಡಿಸಲಾಗಿದ್ದ ಅಂಧಕಾಸುರನ ಚಿತ್ರವನ್ನ ತುಳಿದು ಅಳಿಸಿ ಸಂಭ್ರಮಾಚರಣೆ. ಇದೆಲ್ಲ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರುವ Mysuru ಜಿಲ್ಲೆಯ Nanjangud ಇನಲ್ಲಿ ನಡೆದ ಆಚರಣೆಗಳು. ಆರಿದ್ರ ನಕ್ಷತ್ರದಲ್ಲಿ ಪರಶಿವ ತಾಂಡವೇಶ್ವರನ ರೂಪ ತಾಳಿ ರಕ್ಕಸ ಅಂಧಕಾಸುರನನ್ನ ಸಂಹಾರ ಮಾಡಿದ ಪೌರಾಣಿಕ ನಂಬಿಕೆ ಇದೆ. ಹೀಗಾಗಿ ಶತಮಾನಗಳಿಂದ Nanjangud ಇನಲ್ಲಿ ಅಂಧಕಾಸುರನನ್ನ ಸಂಹರಿಸುವ ಆಚರಣೆ ನಡೆದುಕೊಂಡು ಬರ್ತಾ ಇದೆ. ಅದರಂತೆ ಈ ಬಾರಿಯೂ ಅಂಧಕಾಸುರನ ಸಂಹಾರ ಮಾಡಲಾಯಿತು. Nanjangud ಇನ ರಾಕ್ಷಸ ಮಂಟಪದಲ್ಲಿ ಅಂಧಕಾಸುರನ ಬೃಹತ್ ರಂಗೋಲಿಯನ್ನ ಬಿಡಿಸಲಾಗಿತ್ತು. ಮೊದಲಿಗೆ ಅರ್ಚಕರು ಅಂಧಕಾಸುರನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಂತರ ಆವೇಶದಿಂದ ಸ್ಥಳಕ್ಕೆ ಬಂದ ತಾಂಡವೇಶ್ವರ ಮೂರ್ತಿ ಹೊತ್ತವರು ಅಂಧಕಾಸುರನ ರಂಗೋಲಿಯನ್ನ ಅಳಿಸಿ ಹಾಕಿದ್ರು.
ಬರೀ ಅಂಧಕಾಸುರ ಅಂದರೆ ಬರೀ ಅವನೊಬ್ಬನೇ ರಾಕ್ಷಸ ಅಂತಲ್ಲ, ಸಮಾಜದಲ್ಲಿ ಯಾವುದೇ ರಾಕ್ಷಸ ಶಕ್ತಿಗಳು, ಯಾವುದೇ ದುಷ್ಟ ಶಕ್ತಿಗಳಿದ್ರೆ ಅದನ್ನು ಸರ್ವನಾಶ ಮಾಡೋಕ್ಕೆ ದೇವತೆಗಳು ಅವತಾರ ಹೊತ್ತು ಇದು ಮಾಡ್ತಾರೆ. ಅದೇ ರೀತಿ ತಾಂಡವೇಶ್ವರ ಈ ಅಂಧಕಾಸುರ ರಾಕ್ಷಸನ ಸಂಹಾರ ಮಾಡೋಕ್ಕೋಸ್ಕರ ಇದು ಮಾಡ್ತಾರೆ.
ಅಂಧಕಾಸುರನ ಜಾಗದಲ್ಲಿ ಮಹಿಷಾಸುರನ ಚಿತ್ರ ಬಿಡಿಸಿ ಅವಮಾನ ಮಾಡಲಾಗ್ತಾ ಇದೆ ಅಂತ ಕಳೆದ ವರ್ಷ ಕೆಲವರು ಆರೋಪಿಸಿದ್ರು. ಹೀಗಾಗಿ ಈ ವರ್ಷ ಶಿವಪುರಾಣದಲ್ಲಿ ಇರುವಂತೆಯೇ ಅಂಧಕಾಸುರನ ಚಿತ್ರವನ್ನ ಬಿಡಿಸಲಾಗಿತ್ತು. ಆದ್ರೂ ಕೆಲ ಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಇನ್ನು ಕಳೆದ ಬಾರಿ ಕಿಡಿಗೇಡಿಗಳು ಉತ್ಸವ ಮೂರ್ತಿಯ ಮೇಲೆ ಎಂಜಲು ನೀರು ಎರಚಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಹೀಗಾಗಿ ಈ ಬಾರಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಭಕ್ತರು ಕೂಡ ಅಂಧಕಾಸುರನ ಸಂಹಾರವನ್ನ ಎಂಜಾಯ್ ಮಾಡಿದ್ರು. ಅಂಧಕಾಸುರ ಸಂಹಾರ ಆಚರಣೆ ಯಶಸ್ವಿಯಾಗಿ ಮುಗಿದಿದ್ದು ಎಲ್ಲರ ಖುಷಿಗೂ ಕಾರಣವಾಗಿದೆ. ಅದರಲ್ಲೂ ಭದ್ರತೆ ಒದಗಿಸಿದ್ದ ಪೊಲೀಸರಂತೂ ಅಬ್ಬಾ ಅಂತ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. Ram, T V nine, Mysuru.